ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮ್ಮ ಈ ಒಂದು ಕನ್ನಡ ಅಸ್ಟ್ರೋ ಯೂಟ್ಯೂಬ್ ಚಾನಲ್ನಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳು, ನಿಮಗೆ ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರಗಳ ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳನ್ನ ಕೊಡ್ತಾ ಇರ್ತೀವಿ. ಸೊ ಈ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳನ್ನ ನಾವು ಆದಷ್ಟು ರಿಸರ್ಚ್ ಮಾಡಿ ಅದರಲ್ಲಿ ಚೆನ್ನಾಗಿ 100% ಅದರಲ್ಲಿ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂದರೆ ಮಾತ್ರ ಅದನ್ನು ನೋಡಿ ಮಾಡಿ ಹಾಕ್ತೀವಿ. ಹಾಗೆಲ್ಲ ಸುಮ್ಮನೆ ಯಾರೋ ಒಬ್ಬರು ಹೇಳಿದ್ರು ಮಾಡಿದ್ರು ಅನ್ನೋ ಥರ ಈ ವಿಡಿಯೋಗಳನ್ನ ಬೇರೆ ಚಾನಲ್ಗಳಲ್ಲಿ ಹಾಕುವಂಥ ವಿಡಿಯೋಗಳನ್ನ ಯಾವುದೂ ಹಾಕಲ್ಲ. ಮತ್ತು ಅದರಲ್ಲಿ ಸತ್ಯ ಇದ್ದರೆ ಮಾತ್ರ ನ್ಯಾಯವಾಗಿ ಧರ್ಮವಾಗಿ ಯಾವುದು ಅನುಕೂಲ ಆಗುತ್ತೋ ನಿಮಗೆ ಅಂಥ ವಿಡಿಯೋಗಳನ್ನ ಮಾತ್ರ ನಮ್ಮ ಚಾನಲಲ್ಲಿ ಕೊಡ್ತೀವಿ. ಹಾಗಾಗಿ ಈ ಒಂದು ಚಾನಲನ್ನು ಮುಂದುವರ್ಸೋದು ನಿಮ್ಮ ಜವಾಬ್ದಾರಿ. ಇವತ್ತು ನಾನು ಬಹಳ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನಮ್ಮ ಸ್ನೇಹಿತರ ಮನೆಯಲ್ಲಿ ಎಷ್ಟು ಚಿನ್ನ ತಂದ್ರೂ, ಎಷ್ಟು ಚಿನ್ನ ಅಂದರೆ ಅವ್ರಿಗೆ ಪಾಪ ಏನೋ ಒಂದಷ್ಟು ಸೇವಿಂಗ್ಸ್ ಮಾಡಿರ್ತಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, 7,000 ರೂಪಾಯಿ ತನಕ ಹೋಗ್ತಾಯಿದೆ ಚಿನ್ನದ ಬೆಲೆ. ಮಾಡಿ ಮಾಡಿ ಕಷ್ಟಪಟ್ಟು ತಂದು ಚಿನ್ನ ಮನೇಲಿಟ್ಟರೆ ಚಿನ್ನನೇ ಇರೋದಿಲ್ಲ. ಯಾರ್ಯಾರೋ ಎಷ್ಟೆಷ್ಟೋ ಹೋಮಗಳನ್ನ ಮಾಡಿದ್ರು, ಪೂಜೆಗಳನ್ನ ಮಾಡಿದ್ರು, ಸ್ವಾಮಿ ಚಿನ್ನ ಇಟ್ಟಿದ್ದ ಜಾಗದಲ್ಲಿ ಮಾಯ ಆಗ್ತಾಯಿದೆ ಅಂತಾರೆ. ಎಲ್ಲೋಯ್ತು ಅಂದರೆ ಕೆಲಸಗಾರ ನೋಡಿ, ಅವ್ರು ನೋಡಿ, ಇವ್ರು ನೋಡಿ ಅಂತ ಎಷ್ಟೆಷ್ಟೋ ಹೇಳಿ ಅವ್ರಿಗೆ ಏನೂ ಯೂಸ್ ಆಗ್ತಾ ಇಲ್ಲ. ಚಿನ್ನ ಇಟ್ಟ ಜಾಗದಲ್ಲಿ ಮಾಯ ಆಗೋದು ಒಂದು ಕಡೆ ಆದರೆ, ಚಿನ್ನ ಎಷ್ಟು ತಂದರೂ ಕೂಡ ಅದನ್ನು ಒಂದು ಮಾರಬೇಕಾಗತ್ತೆ, ಇಲ್ಲ ಅಡಮಾನ ಇಡಬೇಕಾಗತ್ತೆ. ಮನೇಲಿ ಮಾತ್ರ ಒಂದು ನಯಾ ಪೈಸದ ಚಿನ್ನ ಇರೋದಿಲ್ಲ. ಇಂಥ ಪರಿಸ್ಥಿತಿ ನಮ್ಮ ಸ್ನೇಹಿತನ ಮನೆಯಲ್ಲಿ ಉಂಟಾಗಿರುತ್ತೆ. ಸೊ ಆವಾಗ ನಾವು ಅವನಿಗೆ ಏನು ಪರಿಹಾರನ ಕೊಡ್ತೀವಿ. ಇವತ್ತಿನ ದಿವಸ ಅವನು ಬಹಳ ಹ್ಯಾಪಿಯಾಗಿದ್ದಾನೆ, ಒಂದಷ್ಟು ಅನುಕೂಲವಾಗಿದ್ದಾನೆ. ಆ ಒಂದು ಪರಿಹಾರ ಜನಗಳಿಗೂ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದ ಮೇಲೆ ನಾನು ಈ ಒಂದು ವಿಡಿಯೋವನ್ನು ನಿಮಗೆ ಸಮರ್ಪಣೆ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ಹೇಳಿರ್ತಕ್ಕಂಥ ಪರಿಹಾರದಲ್ಲಿ ಬಹಳ ಅನುಕೂಲ ಆಗಿದೆ. ಯಾವತ್ತೂ ಕೂಡ ಏನಾದರೂ ಮನೆಯಲ್ಲಿ ಸಮಸ್ಯೆಗಳಿದ್ದು ಆ ಜಾಗದಲ್ಲಿ ಚಿನ್ನ ಅನ್ನೋದು ಲಕ್ಷ್ಮೀನೇ, ಬೆಳ್ಳಿ ಅನ್ನೋದು ಲಕ್ಷ್ಮೀನೇ, ಹಣ ಅನ್ನೋದು ಲಕ್ಷ್ಮೀನೇ, ಎಲ್ಲವೂ ನಿಮ್ಮ ಜೀವನದ ಅಭಿವೃದ್ಧಿಯ ಒಂದು ಸಂಕೇತ ಅದು. ಅದೇ ನಿಮ್ಮ ಇಲ್ಲ ಉಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂದರೆ ಏನೂ ಅಭಿವೃದ್ಧಿ ಆಗಲ್ಲ, ಏನೂ ಅನುಕೂಲ ಆಗಲ್ಲ. ಸೊ ಇವಾಗ ನಿಮಗೆ ಆ ಒಂದು ಪರಿಹಾರವನ್ನು ಹೇಳ್ತೀನಿ ಯಾವ ರೀತಿಯಲ್ಲಿ ಮಾಡೋದು ಅಂತ.
ಒಂದು ದಿವಸ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಗಂದಿಗೆ ಅಂಗಡಿ ಅರ್ಶಿನ ಕುಂಕುಮ ಎಲ್ಲ ಮಾಡ್ತಾರಲ್ಲ ಅಂಥ ಅಂಗಡಿಗೆ ಹೋಗ್ಬಿಡಿ. ಹೋಗ್ಬಿಟ್ಟು, ಸ್ವಾಮಿ ನನಗೆ ಅರಿಶಿಣದ ಕೊಂಬು, ಕಪ್ಪು ಅರಿಶಿಣದ ಕೊಂಬು ಅಂತ ಕೇಳಿ, ಬ್ಲ್ಯಾಕ್ ಅರಿಶಿಣ ಕೊಂಬು 50 ಗ್ರಾಮ್ ಕೊಡಿ, ಆಮೇಲೆ ಹಳದಿ ಅರಿಶಿಣದ ಕೊಂಬು 50 ಗ್ರಾಮ್ ಕೊಡಿ ಅಂತ ಹೇಳಿಬಿಟ್ಟು ಎರಡನ್ನೂ ತಗೊಳ್ಳಿ. ಬಟ್ಟೆ ಅಂಗಡಿಗೆ ಹೋಗಿ ರೇಷ್ಮೆ ದಾರ ಕೊಡಿ ಅಂತ ಹೇಳಿ ಕೊಡ್ತಾರೆ. ಆ ಅರಿಶಿಣದ ಕೊಂಬು ರೇಷ್ಮೆ ದಾರವನ್ನು ಮನೆಗೆ ತೊಗೊಂಬನ್ನಿ. ತೊಗೊಂಬಂದು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ರಾತ್ರಿ 12 ಗಂಟೆ ಆದಮೇಲೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಈ ಒಂದು ಪರಿಹಾರ ಮಾಡೋದ್ರಿಂದ ಸ್ವರ್ಣವೃಷ್ಟಿ ಅಂತ ಹೇಳ್ತಾರೆ, ಚಿನ್ನದ ಮಳೆ ಸುರಿಯುತ್ತೆ ಅಂತ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಸೊ ಇದನ್ನು ನೀವು ಮಾಡಬೇಕು ಅಂದರೆ ಏನು ಮಾಡಬೇಕು, ಅರಿಶಿಣದ ಕೊಂಬನ್ನು ಮನೆಗೆ ತರಬೇಕು. ತಂದು ಶುದ್ಧವಾಗಿರ್ತಕ್ಕಂಥ ಸ್ಥಳದಲ್ಲಿ ಕೂತ್ಕೊಂಡು ಅಲ್ಲಿ ಒಂದು ಹಳದಿ ಅರಿಶಿಣದ ಕೊಂಬು, ಒಂದು ಕಪ್ಪು ಅರಿಶಿಣದ ಕೊಂಬು ಎರಡನ್ನೂ ಆ ರೇಷ್ಮೆ ದಾರಕ್ಕೆ ಕಟ್ಟಿ ಕಟ್ಟಿ ಒಂದು ಮಾಲೆ ಮಾಡಿ. ಹಳದಿ ದಾರ, ಹಳದಿ ಅರಿಶಿಣದ ಕೊಂಬು, ಕಪ್ಪು ಅರಿಶಿಣದ ಕೊಂಬು, ಇದೇ ಥರ ಒಂದು 1 by 1 by 1 by ಕಟ್ತಾ ಬನ್ನಿ, ಒಂದು ಮಾಲೆ ಆಗುತ್ತೆ. ಆ ಮಾಲೆಯನ್ನು ಏನು ಮಾಡಬೇಕು, ಒಂದು ವೀಳ್ಯದೆಲೆ ಅಥವಾ ಬಾಳೆ ಎಲೆ ಅದರೊಳಗಡೆ ಅದನ್ನು ಹಾಕಿಬಿಟ್ಟು ಮುಚ್ಚಿಬಿಟ್ಟು ಅದೇ ರೇಷ್ಮೆ ದಾರದಲ್ಲಿ ಚೆನ್ನಾಗಿ ಸುತ್ತಬಿಡಿ. ಒಂದು ಉಂಡೆ ಥರ ಮಾಡ್ಕೊಂಬಿಡಿ. ಆ ಉಂಡೆಯನ್ನು ಮಾಡಿ ಮೂರು ದಾರಿ ಏನು ಕೂಡುತ್ತೆ, ಆ ಮೂರು ದಾರಿ ಕೂಡೋ ಕಡೆ ಮಣ್ಣಿರಬೇಕು. ಅಂಥ ಮಣ್ಣಿನ ಪ್ರದೇಶದಲ್ಲಿ ಸ್ವಲ್ಪ ಗುಂಡಿ ತೆಗೆದು ಈ ಒಂದು ಎಲೆಯಲ್ಲಿರ್ತಕ್ಕಂಥ ಅರಿಶಿಣ ಕೊಂಬಿನ ಹಾರದ ಜೊತೆಗೆ ಅದನ್ನು ಹಾಕಿ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ನೀವು ಎಕ್ಸಾಂಪಲ್ ಒಂದು ಸೋಮವಾರ ಮುಚ್ಚಿರ್ತೀರ ಅಂದ್ಕೊಳ್ಳೋಣ. ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ಆಗಬೇಕು ಕರೆಕ್ಟಾಗಿ. ಆ ಮೂರನೇ ದಿವಸಕ್ಕೆ ಅದನ್ನು ಮತ್ತೆ ತೆಗೆದು ಅಲ್ಲಿರುವಂಥ ಆ ಒಂದು ಎಲೆಯಲ್ಲಿರ್ತಕ್ಕಂಥದ್ದನ್ನು ತಂದು ಮನೆಗೆ ಇಟ್ಟು ಅದನ್ನು ಕೈಯಲ್ಲಿಟ್ಕೊಂಡು ನಾನು ಹೇಳುವಂತಹ ಮೂಲ ಮಂತ್ರವನ್ನು 108 ಸಲ ಹೇಳ್ತಾ ಆ ಒಂದು ಸಿದ್ಧಿಯನ್ನು ಮಾಡಿಕೊಂಡು ಆ ಹಾರ ಏನಿದೆ ಅರಿಶಿಣ ಕೊಂಬಿನ ಹಾರ, ಅದನ್ನು ಯಾವುದಾದ್ರೂ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ದೇವಿಯರು, ಮಾರಮ್ಮ ಇರ್ಬೋದು, ಎಲ್ಲಮ್ಮ ಇರ್ಬೋದು, ಮತ್ತು ಜಲಗೇರಮ್ಮ ಇರ್ಬೋದು, ಮತ್ತು ನಿಮಗೆ ಚಾಮುಂಡೇಶ್ವರಿ ಇರ್ಬೋದು, ಭದ್ರಕಾಳಿ ಇರ್ಬೋದು, ದೇವಿಯರು ಯಾವುದೇ ಆಗಿರಲಿ ತುಂಬ ಉಗ್ರ ಸ್ವರೂಪದಲ್ಲಿರ್ತಕ್ಕಂಥದ್ದು, ಅಂತಹ ದೇವಿಯ ದೇವಸ್ಥಾನಕ್ಕೆ ತೊಗೊಂಡೋಗಿ ಆ ಅಮ್ಮನವ್ರಿಗೆ ಹಾಕಿಸಿ, ಇಲ್ಲ ಪಾದದ ಕೆಳಗಡೆ ಆದರೂ ಅಟ್ಲೀಸ್ಟು ಇಡಿಸಿ, ಇಟ್ಟು ಒಂದು ಪೂಜೆ ಮಾಡಿಸಿ, ನಮಸ್ಕಾರ ಮಾಡಿ, 3 ಪ್ರದಕ್ಷಿಣೆ ಮಾಡಿ, ದೇವಸ್ಥಾನದಿಂದ ಅದಲ್ಲೇ ಬಿಟ್ಟು ದೇವಸ್ಥಾನದಿಂದ ಬಂದುಬಿಡಿ ಮನೆಗೆ. ಅಲ್ಲಿಂದ ನಿಮಗೆ ಏನು ನೀವು ಅಲ್ಲಿ ಕೊಟ್ಟಿರ್ತೀರ ಅಲ್ಲಿಗೆ ನಿಮ್ಮದೆಲ್ಲ ಆ ಸೆಕೆಂಡ್ಗೆ ಎಲ್ಲ ಹೋಯಿತು ಅಂತ ಅರ್ಥ. ಅಂದರೆ ತೊಂದರೆಗಳು, ದರಿದ್ರ, ಕಷ್ಟ ಎಲ್ಲನೂ ಹೋಯಿತು ಅಂತ ಅರ್ಥ. ಇನ್ನು ನಿಮಗೆ ಜೀವನದಲ್ಲಿ ನೆಕ್ಸ್ಟು ಬಹಳ ಒಂದು ಅಭಿವೃದ್ಧಿ, ಅನುಕೂಲ ಎಲ್ಲವೂ ಕೂಡ ಚೆನ್ನಾಗಿ ಆಗತ್ತೆ. ಈಗ ಆ ಮಂತ್ರವನ್ನು ಹೇಳ್ತೀನಿ, ಬರ್ಕೊಳ್ಳಿ. ಓಂ ಐಂ ಕ್ಲೀಂ ಕ್ಲೀಂ ಬಂ ಭಯಂಕರಿ ಮಹಾಯಕ್ಷಿಣಿ ಕಾಳಿಕಾ ದುರ್ಗಿ ಸ್ವರ್ಣವೃಷ್ಟಿಂ ಕುರುಕುರು ಸ್ವಾಹ. ಸ್ವರ್ಣ ವೃಷ್ಟಿಂ ಕುರುಕುರು ಸ್ವಾಹ. ಈ ಒಂದು ಮಂತ್ರವನ್ನು 108 ಸಲ ಪಠನೆ ಮಾಡೋದು, ತಗೊಂಡೋಗಿ ದೇವಿ ದೇವಸ್ಥಾನಕ್ಕೆ ಕೊಡೋದು, ನಮಸ್ಕಾರ ಮಾಡಿ ಬರ್ತಾ ಇರೋದು. ಅಲ್ಲಿಗೆ ನಿಮ್ಮ ಒಂದು ಸಕಲ ತೊಂದರೆಗಳು, ಸಮಸ್ಯೆಗಳು ಪರಿಹಾರ. ನಿಮಗೆ ಅವತ್ತಿಂದ ಈ ಏನಿದೆ ಈ ದರಿದ್ರ ಅಂತಕ್ಕಂಥದ್ದು, ಸ್ವರ್ಣ ದರಿದ್ರ ಅಂದರೆ ಎಲ್ಲವೂ ಬರುತ್ತೆ, ದುಡ್ಡು ಗಿಡ್ಡೆಲ್ಲ ಬರುತ್ತೆ, ಆದರೆ ಚಿನ್ನ ಮಾತ್ರ ಇರೋದಿಲ್ಲ. ಅಂಥದ್ದು ಆಗುತ್ತೆ, ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಏನಾದರೂ ಮನೆಯಲ್ಲಿ ಪದೇ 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 ಕಳೆದೋಗುವಂಥದ್ದು, ತೊಂದರೆಗಳಾಗುವಂಥದ್ದು ಅದು ಕೂಡ ಸರಿ ಹೋಗುತ್ತೆ. ಸೊ ಇದನ್ನು ಮಾಡಿ ನೋಡಿ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.